ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ನನಗೆ ತುಂಬ ಜನ ಕಮೆಂಟ್ ಮಾಡಿದ್ರು, ನನಗೆ ಒಂದು ಈ ಮೀಟರ್ ಚಡ್ಡಿ ಅಥವಾ Laadi chaddi ಅಂತ ಹೇಳ್ತಾರಲ್ಲ, ಅದ್ರದ್ದು ಒಂದು ಕಟಿಂಗ್ ಸ್ಟಿಚಿಂಗ್ ವಿಡಿಯೋಸ್ ಹಾಕಿ ಅಂತೇಳಿ ತುಂಬ ಅಂದರೆ ತುಂಬ ಕಮೆಂಟ್ಸ್ ಬಂದು ನನಗೆ ಹಳೆ ವಿಡಿಯೋಸ್ಗಳಿಗೆಲ್ಲ ತುಂಬ ಕಮೆಂಟ್ಸ್ ಬಂದು ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಇವತ್ತೊಂದು ನೋಡಿ Laadi chaddi ಅಥವಾ ನೋಡಿ ಪಟಪಟಿ ಚಡ್ಡಿ ಅಂತಾರೆ ಒಂದ್ ಕಡೆಗೆ, ಒಂದೊಂದು ರೀತಿ ಒಂದೊಂದು ರೀತಿ ಕರೀತಾರೆ ಇದನ್ನ. ನಾನು ಇವತ್ತು ಕಟ್ ಮಾಡ್ತಾ ಇರೋದು ಸ್ನೇಹಿತರೆ, ಇದು ನೋಡಿ ಅರವತ್ತು ಅರವತ್ತೈದು ವರ್ಷ ಏಜ್ ಇದ್ದವರಿಗೆ ಈ ಮೆಜರ್ಮೆಂಟ್ಗೆ ನೀವು ಕಟ್ ಮಾಡ್ಬೋದು. ಅರವತ್ತು ವರ್ಷ ಆಗೈತೆ ಅಂದ್ರೆ ನೀವು ಈ ಮೆಜರ್ಮೆಂಟ್ ನೀವು ಇದೇ ಪ್ರಕಾರ ನೀವು ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ಬೋದು. ನೋಡಿ, ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮ್ಗೆ ಏನು ಗೊತ್ತಾಗುತ್ತೆ ಅಂತ ಹೇಳ್ತಾ ನೋಡಿ ಮೊದಲಿಗೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಇವ್ರದ್ದು ಮೆಜರ್ಮೆಂಟ್ ಬಂದು ನಮಗೆ ಟೋಟಲ್ ಲೆಂತ್ ಬೇಕು. ನೋಡಿ, ಲೆಂತ್ ಎಷ್ಟಾದ್ರೂ ಇಡ್ಬೋದು ಸ್ನೇಹಿತರೆ, ಇದಕ್ಕೆ ಅವರು ಕಂಫರ್ಟೇಬಲ್ ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಕೇಳಿ. ನೋಡಿ, ನಾನು ಲೆಂತ್ ಮಾತ್ರ ತಗೊಂಡಿದ್ದೀನಿ, ಇಪ್ ಹದಿನಾರು ಇಂಚು ಲೆಂತ್ ಬೇಕು. ಹಾಗೆ ನೋಡಿ, ಲೂಸ್ ಬಂದು ಇಪ್ಪತ್ತ್ಮೂರು ಇಂಚು, ಕೆಳಗಡೆ ತೊಡೆ ತೊಡೆ ಹತ್ರ ಬರುತ್ತಲ್ಲ ಅಲ್ಲಿ ಲೂಸ್ ಬಂದು ಇಪ್ಪತ್ತ್ಮೂರು ಇಂಚು ನಾನು ಲೂಸ್ ಅನ್ನ ಇಡ್ತಾ ಇದ್ದೀನಿ ಈ ಮೆಜರ್ಮೆಂಟ್ಗೆ. ನೋಡಿ, ಇದು ಎರಡು ಚಡ್ಡಿ ಕಟ್ ಮಾಡ್ಬೇಕು ಇದ್ರಲ್ಲಿ. ನಾನು ನಾನು ಇವಾಗ ಒಂದನ್ನ ಕಟ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಮೊದಲಿಗೆ ಬಂದು ನೋಡಿ ಫ್ರಂಟ್ ಪಾರ್ಟ್ ಅನ್ನ ಕಟ್ ಮಾಡ್ತೀನಿ. ತುಂಬಾ ಜನ ನನಗೆ ಹಿಂದಿನ ವಿಡಿಯೋದಲ್ಲಿ ಯಾವ ತರ ಫೋಲ್ಡ್ ಹಾಕತ್ತೀರಾ ಎಲ್ಲ ತೋರಿಸಿ ಅಂತ ಹೇಳಿದ್ರು. ನೋಡಿ, ಇದು ಅಂಚಿದೆ, ಅಂಚನ್ನ ನಾನು ಈ ಕಡೆ ಹಾಕೊಂಡಿದ್ದೀನಿ. ನಾನು ಮೊದಲಿಗೆ ಫ್ರಂಟ್ ಪಾರ್ಟ್ ಅನ್ನ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನ ಸೀದಾ ಮಾಡ್ಕೊಳ್ಳಿಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಟೋಟಲ್ ಬಂದು ಹದಿನಾರು ಇಂಚು ನಮಗೆ ಟೋಟಲ್ ಲೆಂತ್ ಬೇಕು. ಕೆಳಗಡೆ ನಮಗೆ ಚಡ್ಡಿಗೆ ಕೆಳಗಡೆ ಪಟ್ಟಿ ಬರುತ್ತೆ ನೋಡಿ, ಅದಕ್ಕೆ ನೀವು ಎಷ್ಟು ಮಾರ್ಜಿನ್ ಬಿಡ್ಬೇಕಂದ್ರೆ ಎರಡು ಇಂಚು ಮಾರ್ಜಿನ್ ಬಿಡಬೇಕು. ನೋಡಿ, ಎರಡು ಇಂಚು ಇದಕ್ಕೆ ಮಾರ್ಜಿನ್ ಅನ್ನ ಬಿಟ್ಕೊಳ್ಳೋಣ. ಹಾಗೆ ಸ್ನೇಹಿತರೆ, ಇವಾಗ ಹದಿನಾರು ಇಂಚು ಲೆಂತ್ ಇದೆ. ನಿಮಗೆ ಏನಾದ್ರೂ ಹದಿನೈದು ಇಂಚ್ ಬೇಕಂದ್ರೆ ಹದಿನೈದು ಇಂಚಿನ ಮೇಲೆ ಇಡ್ಬೋದು ನೀವು. ಒಳಗಡೆ ಹದಿನೈದು ಇಂಚು ಕಂಟಕ್ಕಂತೂ ಕಡಿಮೆ ಯಾವುದೇ ಕಾರಣಕ್ಕೂ ಇಡಬಾರ್ದು. ನಾನಿವಾಗ ಇದೀಗ ಹದಿನಾರು ಇಂಚ್ ಇಡ್ತಾ ಇದ್ದೀನಿ. ನೋಡಿ, ಹದಿನಾರು ಇಂಚಿಗೆ ಇಲ್ಲಿಂದ ನಾನು ಮಾರ್ಕನ್ನ ಮಾಡ್ಕೊಂತೀನಿ. ನೋಡಿ, ಹದಿನಾರು ಇಂಚು ಟೋಟಲ್ಲು ಲೆಂತ್ ಬಂದು ಹದಿನೈದು ಇದ್ರೆ ಹದಿನೈದು ಮಾರ್ಕ್ ಮಾಡಿ. ಆಮೇಲೆ ನಮಗೆ ಮೇಲ್ಗಡೆ ನಾವು ಲಾಡಿ ಹಾಕ್ತೀವಲ್ಲ, ಲಾಡಿಗೋಸ್ಕರ ಪಟ್ಟಿಯನ್ನ ನಾವು ಮಾಡ್ಕೋಬೇಕು. ಆ ಪಟ್ಟಿಗೋಸ್ಕರ ನಾವು ಎರಡು ಇಂಚು ಬಿಡ್ಬೋದು, ಇಲ್ಲ ಅಂದ್ರೆ ಒಂದೂವರೆ ಇಂಚ್ ಬಿಡ್ಬೋದು. ನೋಡಿ, ಒಂದೂವರೆ ಇಂಚ್ ಬಿಟ್ರೆ ಒಂದು ಕಾಲು ಇಂಚ್ ಫೋಲ್ಡ್ ಮಾಡ್ತೀವಿ ಅಂದ್ರೆ ನಿಮಗೆ ಒಂದು ಕಾಲು ಇಂಚ್ ಆಗುತ್ತೆ. ನಾನು ಇದಕ್ಕೆ ನೋಡಿ ಒಂದು ಮುಕ್ಕಾಲು ಇಂಚ್ ಬಿಡ್ತಾ ಇದ್ದೀನಿ. ಹದಿನಾರು ಪ್ಲಸ್ ಒಂದು ಮುಕ್ಕಾಲು ಇಂಚು, ನೋಡಿ ಹದಿನಾರು ಟೋಟಲ್ ಲೆಂತ್, ಒಂದು ಮುಕ್ಕಾಲು ಇಂಚು ನಾನು ಲಾಡಿಗೋಸ್ಕರ ಪಟ್ಟಿ ಮಾಡ್ಬೇಕಲ್ಲ ಅದಕ್ಕೋಸ್ಕರ ಬಿಡ್ತಾ ಇದ್ದೀನಿ. ನೋಡಿ, ಇದು ನಿಮಗೆ ಮಾರ್ಕಿಂಗ್ ತೋರಿಸ್ತಾ ಇದ್ದೀನಿ, ಮಾರ್ಕಿಂಗ್ ಅನ್ನು ನೋಡ್ಕೊಂಬಿಡಿ ಸ್ನೇಹಿತರೆ. ನೋಡಿ, ಇದು ಇದು ಮೇಲ್ಗಡೆಗೆ ಲಾಡಿಗೆ ಬರುತ್ತೆ, ಇದು ಕೆಳಗಡೆಗೆ ಬಾಟಮ್ ಪಟ್ಟಿ ಬರುತ್ತಲ್ಲ ಅದು ಬರುತ್ತೆ. ಓಕೆ ಸ್ನೇಹಿತರೆ, ಇವಾಗ ಲೂಸ್ ಎಷ್ಟು ಇಡ್ಬೇಕು ಅನ್ನೋದು ನೋಡ್ಕೋಬೇಕು ನೀವು. ಅವರು ತುಂಬಾ ದಪ್ಪ ಏನಾದರೂ ಇದ್ರೆ, ಈಗ ನಿಮಗೆ ದಪ್ಪ ಅಂದ್ರೆ ನೋಡಿ ಸೊಂಟ ಸೈಜ್ ಬಂದು ಒಂದು ತರ್ಟಿ ಸಿಕ್ಸ್ ಫೋರ್ಟಿವರೆಗೂ ಇತ್ತಂದ್ರೆ ನೀವು ಹದಿನೈದು ಇಂಚು ಲೂಸ್ ತಗೋಬೇಕಂದ್ರೆ ಟೋಟಲ್ ಬಂದು ಮೂವತ್ತು ಇಂಚು. ಓಕೆ, ಇದು ಫ್ರಂಟ್ ಪಾರ್ಟ್ ಮಾತ್ರ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನಾನು ನೋಡಿ ಇದಕ್ಕೆ ಹದಿನಾಲ್ಕೂವರೆ ಇಂಚ್ ಇಡ್ತಾ ಇದ್ದೀನಿ, ಅಂದ್ರೆ ಅಲ್ಲಿಗೆ ಇಪ್ಪತ್ತೊಂಬತ್ತು ನಮಗೆ ಲೂಸ್ ಆಗುತ್ತೆ. ಇದು ಇದು ಇಷ್ಟು ಸಾಕು ಸ್ನೇಹಿತರೆ, ಇದಕ್ಕೆ ಇಷ್ಟು ಜಾಸ್ತಿ ಆಗುತ್ತೆ ಅನ್ಕೊಂಡಿದ್ದೀನಿ. ನೋಡೋಣ, ಹದಿನಾಲ್ಕರಲ್ಲಿ ಇಪ್ಪತ್ತೆಂಟು. ನಾನು ನೋಡಿ ಇಪ್ಪತ್ತೆಂಟು ಇಟ್ಟರೆ ಸಾಕು ಸ್ನೇಹಿತರೆ. ಇವು ಈ ಇವರು ಸ್ವಲ್ಪ ತೆಳ್ಳಗಿದ್ದಾರೆ, ಹಾಗಾಗಿ ನೋಡಿ ಹದಿನಾಲ್ಕು ಇಂಚ್ ಇಟ್ಟಿದ್ದೀನಿ ನಾನು ಇದು ಫ್ರಂಟ್ ಪಾರ್ಟಲ್ಲಿ. ಹಾಗೆ ಇಲ್ಲಿ ಕೂಡ ಹದಿನಾಲ್ಕು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ ಹದಿನಾಲ್ಕು ಇಂಚಿಗೆ ನಾನು ಅಗಲ ತಗೊಂಡಿದ್ದೀನಿ. ಮೊದಲಿಗೆ ಇಷ್ಟು ನೀವು ಬಾಕ್ಸನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಇದು ಹದಿನಾಲ್ಕು ಇಂಚು ಅಗಲ ಇದೆ, ಹಾಗೆ ಟೋಟಲ್ ಇಲ್ಲಿಂದ ಇಲ್ಲಿಗೆ ಬಂದು ಹದಿನಾರು ಇಂಚ್ ಇದೆ. ಓಕೆ, ಹದಿನಾರು ಇಂಚು ಟೋಟಲ್ ಲೆಂತ್. ಇದು ಎಕ್ಸ್ಟ್ರಾ ಎರಡು ಇಂಚು, ಇಲ್ಲಿ ಮೇಲ್ಗಡೆಗೆ ಒಂದು ಮುಕ್ಕಾಲು ಇಂಚು. ಸ್ನೇಹಿತರೆ, ಇವಾಗ ನೋಡಿ ಸೊಂಟದ ಹತ್ರ ನಮಗೆ ಲೂಸ್ ಬಂದು ಇದು ಎಷ್ಟು ಇಟ್ಟರು ನಡೆಯುತ್ತೆ, ಏನು ತೊಂದರೆ ಇಲ್ಲ. ನಾವು ಅಂದಾಜಲ್ಲಿ ಎಷ್ಟು ಇಡ್ಬೇಕಂದ್ರೆ ನೋಡಿ ಇವಾಗ ಇವ್ರದ್ದು ತರ್ಟಿ ಸಿಕ್ಸ್ ಏನಾದ್ರು ಸೊಂಟ ಇದ್ರೆ ಒಂದು ಐದು ಇಂಚು ಆರು ಇಂಚು ಎಕ್ಸ್ಟ್ರಾ ಲೂಸ್ ಅನ್ನು ಬಿಟ್ಟು ನಾವು ಇಡಬೇಕಾಗುತ್ತೆ. ನೋಡಿ ಒಂಬತ್ತು, ಒಂದ್ ಎರಡು ಇಂಚ್ ಎಕ್ಸ್ಟ್ರಾ ಅಂದ್ರೆ ಒಂದು ಹನ್ನೊಂದುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದು ಲೂಸ್ ಇರುತ್ತೆ ಸ್ನೇಹಿತರೆ, ಇದು ಲಾಡಿ ಇರೋದ್ರಿಂದ ಇದು ತುಂಬಾ ಸುಲಭವಾಗಿ ನೋಡಿ ಈ ತರ ಸ್ಟ್ರೈಟ್ ಆಗಿ ಒಂದು ಲೈನ್ ಹಾಕ್ತಾ ಇದ್ದೀನಿ. ನಾವು ನೋಡಿ ಸೀಟನ್ನ ಡೌನಿಂಗ್ ಎಷ್ಟು ಇಡಬೇಕು ಇದಕ್ಕೆ ಅಂದ್ರೆ ತುಂಬಾ ಲೂಸ್ ಇರ್ಬೇಕು, ಇದು ಫ್ರೀ ಸೈಜ್ ಇರ್ಬೇಕು ಯಾವಾಗಲೂ. ನೋಡಿ ಇಲ್ಲಿ ನಮಗೆ ಇಲ್ಲಿಗೆ ಫೋಲ್ಡ್ ಆಗುತ್ತೆ ಸ್ನೇಹಿತರೆ. ಇದು ಇದು ನಾವೇನು ಒಂದು ಮುಕ್ಕಾಲು ಇಂಚ್ ಮಾರ್ಕ್ ಮಾಡ್ಕೊಂಡಿದ್ದೀವಿ, ಇದು ಲಾಡಿ ಲಾಡಿ ಹಾಕ್ತೀವಲ್ಲ ಅದಕ್ಕೆ ಫೋಲ್ಡ್ ಆಗುತ್ತೆ. ಇಲ್ಲಿಂದ ನಾನು ನೋಡಿ ಹತ್ತು ಇಂಚು, ನಾವು ಮಾಮೂಲಿ ಒಂದು ಹತ್ತು ಅಥವಾ ಈಗ ನೋಡಿ ಪ್ಯಾಂಟಿಗೆಲ್ಲ ಏನ್ ಮಾಡ್ತಿದ್ರೆ ಒಂಬತ್ತು ಇಂಚ್ ಇಡ್ತೀವಿ. ಇದು ಜಾಸ್ತಿ ಫ್ರೀ ಸೈಜ್ ಇರೋದ್ರಿಂದ ಇದನ್ನ ಜಾಸ್ತಿ ಇಡಬೇಕು. ನೋಡಿ ಇದಕ್ಕೆ ನಾನು ಹನ್ನೊಂದು ಇಂಚ್ ಇಡ್ತಾ ಇದ್ದೀನಿ, ನೀವು ಇಷ್ಟು ಇಟ್ಟರೆ ಸಾಕು. ಹಾಗೆ ನಾನು ನಿಮ್ಗೆ ಹೇಳಿದೆ ಕೆಳಗಡೆ ಲೂಸು, ನೋಡಿ ತೊಡೆ ಲೂಸು ಅಂತ ಹೇಳ್ತೀವಿ, ಅದನ್ನ ನಾನು ಮೆಜರ್ಮೆಂಟ್ ತಗೊಂಡಿದ್ದೀನಿ. ಇಪ್ಪತ್ಮೂರು ಇದೆ ಟೋಟಲ್ ಅವ್ರದ್ದು, ಅಂದ್ರೆ ಅಲ್ಲಿಗೆ ಹನ್ನೊಂದೂವರೆ ಆಗುತ್ತೆ ನೋಡಿ. ಓಕೆ, ಹನ್ನೊಂದೂವರೆ ಇಂಚು ನಾನು ತಗೊಂಡಿದ್ದೀನಿ. ಇದಕ್ಕೆ ನೀವು ಮಾರ್ಜಿನ್ ಏನು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ಏನು ಫ್ರಂಟ್ ಪಾರ್ಟಲ್ಲಿ ತಗೊಳೋದು ಬೇಡ ಸ್ನೇಹಿತರೆ. ಇದಕ್ಕೆ ನೋಡಿ ಇದಕ್ಕೆ ನಾನು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಎಲ್ಲಿ ಕೂಡ ತಗೊಂಡಿಲ್ಲ, ಈ ಸೈಡ್ ಈ ಸೈಡ್ ಈ ಸೈಡ್ ನಾನು ಎಲ್ಲಿ ಕೂಡ ತಗೊಂಡಿಲ್ಲ. ನಿಮಗೆ ನೆಕ್ಸ್ಟ್ ಬ್ಯಾಕ್ ಪಾರ್ಟ್ ಅಲ್ಲಿ ಅದರದ್ದು ಸ್ಟಿಚಿಂಗ್ ಮಾರ್ಜಿನ್ ಬರುತ್ತೆ. ತುಂಬಾ ಕ್ಲಿಯರ್ ಆಗಿದೆ ಅರ್ಥ ಅನ್ಕೊಂಡಿದ್ದೀನಿ. ನೋಡಿ ಇವಾಗ ಇಲ್ಲಿ ಒಂದು ಬೇಕಾದ್ರೆ ಒಂದು ಅರ್ಧ ಇಂಚು ನೀವು ಕೆಳಗಡೆಗೆ ನೋಡಿ ಈ ತರ ಮಾರ್ಕ್ ಮಾಡ್ಕೊಳ್ರಿ. ನೋಡಿ ಇಲ್ಲಿ ಒಂದು ಹಾಫ್ ಇಂಚು ಮಾಡ್ಬೋದು, ಮಾರ್ಕಿಂಗ್ ಮಾಡ್ಬೋದು ಅಂತಂದಿಲ್ಲ. ಇದು ಪರ್ಫೆಕ್ಟ್ ಆಗಿ ಕೂರುತ್ತೆ ಸ್ನೇಹಿತರೆ. ಇದು ಏನಾದ್ರು ಹೊಟ್ಟೆ ಇದ್ರೆ ತುಂಬ ಪರ್ಫೆಕ್ಟ್ ಆಗಿ ಕೂರುತ್ತೆ. ಒಂದು ಅರ್ಧ ಇಂಚು ನೀವು ಇಲ್ಲಿಂದ ಇಲ್ಲಿಗೆ ಒಂದು ಲೈನ್ ಹಾಕೊಳ್ಳಿ. ಹಾಗೆ ಪಟ್ಟಿ ಬಂದು ಮತ್ತೆ ಇಲ್ಲಿ ಡೌನಲ್ಲಿ ಬರುತ್ತೆ. ಓಕೆ, ಪಟ್ಟಿ ಈ ತರ ಇಲ್ಲಿ ಡೌನಲ್ಲಿ ಬರುತ್ತೆ ನೋಡಿ ಇಲ್ಲಿಂದ ಹಿಂಗೆ. ಅವಾಗ ಏನು ತೊಂದರೆ ಇಲ್ಲ, ಕರೆಕ್ಟ್ ಆಗುತ್ತೆ. ಇವಾಗ ನೋಡಿ ಫ್ರಂಟ್ ಪಾರ್ಟ್ ಅಲ್ಲಿ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ, ಇದಕ್ಕೆ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ ನಮ್ಗೆ ಇರೋದು ಬ್ಯಾಕ್ ಪಾರ್ಟೇ ಮೇನ್ ಇಂಪಾರ್ಟೆಂಟು ಸ್ನೇಹಿತರೆ. ಇವಾಗ ತುಂಬಾ ಜನ ಪಾಕೆಟಿಗೆ ಮಾರ್ಕಿಂಗ್ ಯಾವ ರೀತಿ ಮಾಡೋಂತ ನೋಡೋಣ. ಇವಾಗ ನೋಡಿ, ಇವಾಗ ನಮಗೆ ನಿಮಗೆ ಕಟ್ ಮಾಡಿ ತೋರಿಸ್ತೀನಿ. ಕಟ್ ಮಾಡಿದ ನಂತರನೇ ಪಾಕೆಟ್ ಮಾರ್ಕಿಂಗ್ ಅನ್ನ ತೋರಿಸ್ತೀನಿ, ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಅನ್ನೋದನ್ನ. ಸ್ನೇಹಿತರೆ, ರೆಡಿಮೇಡ್ಗೂ ನಾವು ಸ್ಟಿಚ್ ಮಾಡೋದಕ್ಕೂ ಏನು ಡಿಫ್ರೆನ್ಸ್ ಇರುತ್ತೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಯಾಕೆ ಬಾಳಿಕೆ ಬರಲ್ಲ ರೆಡಿಮೇಡ್ ಅಂತ ಹೇಳ್ತೀನಿ, ಅವ್ರು ಹೊಲಿಯೋ ರೀತಿ ಹೆಂಗಂತ ಹೇಳ್ತೀನಿ, ಕಟಿಂಗ್ ಮಾಡೋ ರೀತಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಫಸ್ಟ್ ಆಫ್ ಆಲ್ ಬಂದು ಅವರು ಇಲ್ಲಿ ಕ್ರಾಸ್ ಅನ್ನ ಕರೆಕ್ಟಾಗಿ ಇಡಲ್ಲ ಸ್ನೇಹಿತರೆ. ಇಲ್ಲಿ ಕೂಡ ಅಷ್ಟೇ ಲೂಸ್ ಅನ್ನ ಇಲ್ಲೊಂದು ಪೀಸ್ ಎಕ್ಸ್ಟ್ರಾ ಕೊಟ್ಟು ಬಟ್ಟೆನ ಇಲ್ಲಿ ವೇ ಇದು ನೋಡಿ ಎಷ್ಟು ಬಟ್ಟೆ ವೇಸ್ಟ್ ಆಗಿದೆ. ಅವ್ರು ಪೀಸ್ ಕೊಟ್ಬಿಟ್ರೆ ನಮಗೆ ಇಷ್ಟು ಬಟ್ಟೆ, ತುಂಬಾ ಬಟ್ಟೆ ಅಂದ್ರೆ ತುಂಬಾ ಬಟ್ಟೆ ಕಡಿಮೆ ಆಗುತ್ತೆ ನಮಗೆ. ಸ್ನೇಹಿತರೆ ನೋಡಿ, ಇದರಲ್ಲಿ ಇವಾಗ ಪಾಕೆಟ್ ಅನ್ನ ಯಾವ ರೀತಿ ಮಾರ್ಕ್ ಮಾಡೋದು ಅಂದ್ರೆ ನೋಡಿ, ಇಲ್ಲಿಗೆ ನಿಮಗೆ ಇಲ್ಲಿ ಪಟ್ಟಿ ಬರುತ್ತೆ ಸ್ನೇಹಿತರೆ. ಇದು ಫೋಲ್ಡಿಂಗ್ ಆಗುತ್ತೆ ನೋಡಿ, ಇಷ್ಟಕ್ಕೆ ಈ ರೀತಿ ಫೋಲ್ಡಿಂಗ್ ಆಗುತ್ತೆ. ಓಕೆ, ಇಲ್ಲಿ ನೀವು ಈ ತರ ಫೋಲ್ಡಿಂಗ್ ಮಾಡಿದ ನಂತರ ಕೆಳಗಡೆ ಕೂಡ ಫೋಲ್ಡಿಂಗ್ ಆಗುತ್ತೆ, ಅದೇನು ಅವಶ್ಯಕತೆ ಇಲ್ಲ ನಮಗೆ. ನೋಡಿ, ಇವಾಗ ಇಲ್ಲಿ ಈ ತರ ನಾವು ಪಟ್ಟಿನ ಮಾಡ್ಕೊಂತೀವಿ. ಈ ಪಟ್ಟಿಂದ ಕೆಳಗಡೆಗೆ ನಮಗೆ ಜೇಬು ಬರ್ಬೇಕು, ಪಾಕೆಟ್ ಬರ್ಬೇಕು. ನೋಡಿ, ಇಲ್ಲಿ ಪಾಕೆಟ್ ಇಲ್ಲಿ ಎಂಡ್ ಆಯ್ತು ಅಂದ್ರೆ ಒಂದು ಹಾಫ್ ಇಂಚ್ ಕೆಳಗಡೆಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ. ಇಲ್ಲಿಂದ ಬಂದು ನಮಗೆ ಆರು ದಪ್ಪ ಇದ್ರೆ ಅಂದ್ರೆ ಆರೂವರೆ ಇಂಚ್ ಇಡ್ಬೋದು. ನೋಡಿ, ನಾನು ಇದಕ್ಕೆ ಆರು ಇಂಚ್ ಇಡ್ತಾ ಇದ್ದೀನಿ. ನೋಡಿ, ಪಾಕೆಟ್ಗೆ ನಾವು ಈ ರೀತಿ ಮಾರ್ಕಿಂಗ್ ಮಾಡ್ಕೊಂಡು ಇದನ್ನ ಕಟ್ ಮಾಡ್ಕೋಬೇಕು ನೋಡಿ. ಓಕೆ, ಇದು ಪಾಕೆಟ್ ಮಾರ್ಕಿಂಗ್ ಸ್ನೇಹಿತರೆ. ಇದನ್ನ ಕಟ್ ಮಾಡ್ಕೋಬೇಕು ನೋಡಿ. ಇದು ಫ್ರಂಟ್ ಪಾರ್ಟ್ ನಾನು ತೋರಿಸ್ತಾ ಇರೋದು ನಿಮಗೆ. ಇದು ನೋಡಿ, ಇಲ್ಲಿಗೆ ನ್ಯಾಚ್ ಯಾಕಂದ್ರೆ ಇಲ್ಲಿಗೆ ಕಟ್ ಮಾಡ್ಕೋಬೇಕು ಇದನ್ನ. ನೋಡಿ, ಕಟ್ ಮಾಡ್ಕೊಂಡು ಇದನ್ನ ನಾವು ಸ್ಟಿಚ್ ಅಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು ಇದನ್ನ. ಓಕೆ, ಇದಕ್ಕೆ ಫೋಲ್ಡ್ ಮಾಡಿ ನೋಡಿ, ಇದಕ್ಕೆ ನಾವು ಎಕ್ಸ್ಟ್ರಾ ಒಂದು ಬಟ್ಟೆನ ಮೇಲ್ಗಡೆ ಹಿಂಗೆ ಇದನ್ನ ಫೋಲ್ಡ್ ಮಾಡಿರ್ತೀವಿ, ಇದ್ರ ಮೇಲ್ಗಡೆ ಹಿಂಗೆ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಇಲ್ಲಿಂದ ಇಲ್ಲಿಂದ ಈ ರೀತಿ ನೀವು ಇಷ್ಟು ಬಟ್ಟೆಯನ್ನು ತಗೊಂಡು ಇದು ಈ ಬೆಲ್ಟ್ ಮೇಲ್ಗಡೆ ಬೆಲ್ಟ್ ಬರುತ್ತಲ್ಲ, ಪಟ್ಟಿ ಬರುತ್ತಲ್ಲ, ಅದ್ರ ಒಳಗೇನೆ ಅದನ್ನ ಸೇರಿಸಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾವು ಇದಕ್ಕೆ ನಾವು ಪಾಕೆಟ್ ಅನ್ನ ಮಾಡ್ಕೋಬೇಕಾಗುತ್ತೆ. ಇದು ಈ ಕಡೆಗೊಂದು, ಹಾಗೆ ಈ ಕಡೆಗೊಂದು, ಎರಡು ಎರಡು ಪಾಕೆಟ್ ಅನ್ನ ನಾನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಸ್ಟಿಚಿಂಗ್ ವಿಡಿಯೋ ಬೇಕಂದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಸ್ಟಿಚಿಂಗ್ ವಿಡಿಯೋ ಮಾಡ್ತೀನಿ. ಇವಾಗ ಬಂದು ಸ್ನೇಹಿತರೆ, ನಾವು ಬ್ಯಾಕ್ ಪಾರ್ಟ್ ಅನ್ನ ಕಟ್ ಮಾಡೋಣ. ಈ ತರ ಡಿಫ್ರೆನ್ಸ್ ಇರಬೇಕು ನಮಗೆ. ಮೇಲ್ಗಡೆಗೆ ಇಲ್ಲಿ ಒಂದು ಎರಡು ಇಂಚು ಎಕ್ಸ್ಟ್ರಾ ಇರ್ ಇರಬೇಕು ಬಟ್ಟೆ. ನೋಡಿ ನೋಡಿ ಇಲ್ಲಿ ಕ್ರಾಸಲ್ಲಿ ಕಟ್ ಮಾಡ್ತೀನಿ ಫ್ರಂಟ್ ಪಾರ್ಟಿಂದ. ನೋಡಿ, ಇಲ್ಲಿಂದ ಒಂದು ಎರಡು ಇಂಚ್ ಇರಬೇಕು ಸ್ನೇಹಿತರೆ. ನೋಡಿ, ಇದು ಎರಡು ಕಾಲು ಇಂಚಿದೆ, ಏನು ತೊಂದರೆ ಇಲ್ಲ. ನೋಡಿ, ಅದು ಹಂಚಿದೆ, ಕೆಳಗಡೆಗೆ ತಗೊಂಡ್ಬಿಡ್ತೀನಿ. ನೋಡಿ, ಇಲ್ಲಿಂದ ನಾನು ಎರಡು ಇಂಚು ಎಕ್ಸ್ಟ್ರಾ ತಗೋಬೇಕು. ನೋಡಿ, ಇದನ್ನ ನೀವು ರೆಡಿಮೇಡಲ್ಲಿ ಇದನ್ನ ಇದನ್ನ ಫಾಲೋ ಮಾಡಲ್ಲ ಅವರು. ನೋಡಿ, ಇಲ್ಲಿ ನಿಮ್ಗೆ ಗೊತ್ತಾಯ್ತು ಅನ್ಕೊಂಡಿದ್ದೀನಿ. ಇದು ಫ್ರಂಟ್ ಪಾರ್ಟ್ ಸೀಟ್ ಬರುತ್ತಲ್ಲ, ಸೀಟ್ ಮೇಲ್ಗಡೆಗೆ ಇದು ಬ್ಯಾಕ್ ಪಾರ್ಟ್ ಇಂದ ನಾನು ಮಾರ್ಕಿಂಗ್ ಮಾಡ್ತಾ ಇರೋದು ಇವಾಗ. ನೋಡಿ, ಇಲ್ಲಿಗೆ ಎರಡು ಇಂಚು ನಾನು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಆ ಎರಡು ಇಂಚನ್ನ ಇಲ್ಲಿಗೆ ಸೇರಿಸ್ಬೇಕು ನಾವು ಇವಾಗ.
ನೋಡಿ ಇಲ್ಲಿಗೆ ಸೇರ್ಸ್ಕೋಬೇಕು ಈ ರೀತಿ. ಇದನ್ನ ನಾವು ಅವ್ರು ಎಷ್ಟು ದಪ್ಪ ಇದ್ದಾರೆ ಅದ್ರ ಮೇಲೆ ಡಿಪೆಂಡ್ ಆಗಿ ಇಡ್ಬೇಕಾಗುತ್ತೆ ಸ್ನೇಹಿತರೆ. ಇದನ್ನ ಎಷ್ಟು ಚೆನ್ನಾಗಿ ಜಾಸ್ತಿ ದಪ್ಪ ಇದ್ರು ಅಂದ್ರೆ ಜಾಸ್ತಿ ಇಡ್ಬೇಕು ಇದನ್ನ. ಇದು ಎಷ್ಟು ಜಾಸ್ತಿ ಇಡ್ತೀರೋ ನಿಮಗೆ ಅಷ್ಟು ಬಾಳಿಕೆ ಬರುತ್ತೆ ಚಡ್ಡಿಗಳು. ಹಾಗೆ ನೋಡಿ ಇವಾಗ ಇದು ಆಸ್ it is ಹೆಂಗಿದೆಯೋ ಹಂಗೆ ನಾವು ಮಾರ್ಕನ್ನ ಮಾಡ್ಕೋಬೇಕು. ಈ ಸೀಟ್ ಏನ್ ಮಾರ್ಕ್ ಮಾಡ್ಕೊಂಡಿದೀವಿ ನಾವು ನೋಡಿ. ಓಕೆ, ಸೀಟ್ ಏನ್ ಮಾರ್ಕ್ ಹಾಕೆ ಕೆಳಗಡೆ ಅಷ್ಟೇ ಸೇಮು ನೋಡಿ, ಕೆಳಗಡೆ ಅಷ್ಟೇ ಸೇಮು ಹೆಂಗಿದೆ ಹಂಗೆ ಮಾರ್ಕ್ ಮಾಡ್ಕೊಂಡಿದೀವಿ. ಈಗ ನಮಗೆ ಮಾರ್ಜಿನ್ ಬೇಕು, ಸ್ಟಿಚಿಂಗ್ ಮಾರ್ಜಿನ್ ಅನ್ನ ತಗೊಂಡಿಲ್ಲ. ಹಾಗಾಗಿ ಸ್ನೇಹಿತರೆ ಇಲ್ಲಿ ಎರಡು ಇಂಚು ಅಥವಾ ಒಂದು ಮುಕ್ಕಾಲು ಇಂಚು ನಾವು ಎಕ್ಸ್ಟ್ರಾ ತಗೋಬೇಕಾಗುತ್ತೆ. ನೋಡಿ ಇಲ್ಲಿ ನೋಡಿ ಇಲ್ಲಿ ಒಂದು ಮುಕ್ಕಾಲು ಇಂಚು ಎಕ್ಸ್ಟ್ರಾ ತಗೋಬೇಕು. ನೋಡಿ ಇಲ್ಲಿ ಪಾಕೆಟ್ ಬರುತ್ತಲ್ಲ, ಇಲ್ಲಿ ಈ ಸೈಡ್ ಬಂದು ನಾನು ಬ್ಯಾಕ್ ಪಾರ್ಟಿಗೆ ಮಾತ್ರ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ ನಾವು ಎಕ್ಸ್ಟ್ರಾ ತಗೋಬೇಕು ಇಲ್ಲಿ. ಹಾಗೆ ಇದನ್ನ ಈ ಲೈನ್ ಅನ್ನ ಇಲ್ಲಿಗೆ ಸೇರಿಸ್ಬೇಕು. ಇವಾಗ ನೋಡಿ ಇದನ್ನ ಇಲ್ಲಿಗೆ ಸೇರಿಸ್ಕೋಬೇಕು ಈ ರೀತಿ. ಈ ರೀತಿ ನೀವು ಕಟ್ ಮಾಡಿ ಅವರಿಗೆ ತುಂಬಾ ಬಾಳಿಕೆ ಬರುತ್ತೆ ಸ್ನೇಹಿತರೆ. ಹಾಗೆ ಫಿಟ್ಟಿಂಗ್ ಕೂಡ ಕರೆಕ್ಟಾಗಿ ಇರುತ್ತೆ ನೋಡಿ, ಅವ್ರಿಗೆ ಎಲ್ಲಿ ಕೂಡ ಟೈಟ್ ಆಗಲಿ ಅಥವಾ ಲೂಸ್ ಆಗಲಿ ಯಾವುದೇ ಪ್ರಾಬ್ಲಮ್ ಬರೋದಿಲ್ಲ. ಈ ರೀತಿ ನೀವು ಟ್ರೈ ಮಾಡಿ. ನೋಡಿ ಸ್ನೇಹಿತರೆ, ಈ ರೀತಿ ಇದು ಬರುತ್ತೆ. ಇದು ನಿಮ್ಗೆ ಗೊತ್ತಾಯ್ತು ಅನ್ಕೊಂಡಿದ್ದೀನಿ. ಇದು ಬ್ಯಾಕ್ ಪಾರ್ಟು, ಹಾಗೆ ಇದು ಫ್ರಂಟ್ ಪಾರ್ಟು. ನೋಡಿ ಇದು ಇಲ್ಲಿ ಪಾಕೆಟ್ ಬರ್ತಲ್ಲ, ಇವಾಗ ಪಾಕೆಟಿಗೆ ನಾವು ಎಷ್ಟು ಬೇಕಷ್ಟನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ ನಮ್ಗೆ ಇಲ್ಲೇ ಉಳಿದಿದೆ, ಇದು ಎಷ್ಟಿದೆಯೋ ನೋಡಿ ಕರೆಕ್ಟಾಗಿ ಬರುತ್ತೆ, ಅಷ್ಟೇ ತಗೋಣ. ಒಂದು ಏಳು ಇಂಚ್ ಅಗಲ ಬೇಕು ಅಷ್ಟು ತಗೋಣ. ಜಾಸ್ತಿ ಬಟ್ಟೆ ಇದ್ರೆ ಜಾಸ್ತಿ ತಗೊಳ್ಳಿ ನೀವು. ಆಮೇಲೆ ಇದಕ್ಕೆ ಲಾಡಿಗೆ ಕಟ್ ಮಾಡ್ಕೋಬೇಕು. ನೋಡಿ ಇದರಲ್ಲಿ ನಾನು ಎರಡು ಪೀಸ್ ತಗೊಂಡಿದ್ದೀನಿ. ಎರಡು ಪೀಸನ್ನ ನಿಮಗೆ ಪಾಕೆಟಿಗೆ ಯಾವ ರೀತಿ ಬಟ್ಟೆ ಅಟ್ಯಾಚ್ ಮಾಡ್ಬೋದು ತೋರಿಸ್ಕೊಡ್ತೀನಿ. ನೋಡಿ ಇದನ್ನ ನಾವು ಏನು ಮಾರ್ಕ್ ಮಾಡ್ಕೊಂಡಿದೀವಿ ಪಾಕೆಟಿಗೆ ಆರು ಕಾಲು ಇಂಚು. ಇದನ್ನ ಫೋಲ್ಡಿಂಗ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡ್ಕೊಂಡ ನಂತರ ಈ ಪೀಸನ್ನು ಹಿಂಗಿಟ್ಟು ನೋಡಿ, ಈ ಪೀಸನ್ನ ಹಿಂಗಿಟ್ಟು ನಾವು ಅದನ್ನ ಸ್ಟಿಚ್ ಮಾಡ್ಕೋಬೇಕು. ನೋಡಿ ಹಿಂಗ ಇಲ್ಲಿ ಫೋಲ್ಡ್ ಮಾಡಿ ಇದನ್ನ ಸ್ಟಿಚ್ ಮಾಡ್ಕೊಂಡು ಇದನ್ನ ನೋಡಿ ಈ ರೀತಿ ಕಾಣುತ್ತೆ ಪಾಕೆಟ್ ನಮಗೆ. ನೋಡಿ ಇಲ್ಲಿ ಈ ರೀತಿ ಕಾಣುತ್ತೆ. ಇವಾಗ ಇದು ಫ್ರಂಟ್ ಪಾರ್ಟ್. ಓಕೆ, ಇದಕ್ಕೆ ನಾವು ಬ್ಯಾಕ್ ಪಾರ್ಟ್ ಅನ್ನ ಇಲ್ಲಿ ಅಟ್ಯಾಚ್ ಮಾಡಿ ಇದಿಷ್ಟು ಮಾತ್ರ ಗ್ಯಾಪ್ ಬಿಡ್ಬೇಕು ನಾವು ಸ್ಟಿಚ್ ಮಾಡ್ಬೇಕಾದ್ರೆ. ಇಲ್ಲಿಂದ ಸೇರಿಸ್ಕೋಬೇಕಿದು, ಆವಾಗ ನಮಗೆ ಪಾಕೆಟ್ ಅನ್ನೋದು ರೆಡಿ ಆಗುತ್ತೆ ಫ್ರಂಟ್ ಪಾರ್ಟು. ನಿಮ್ಗೆ ಬೇಕಂದ್ರೆ ಇನ್ನೊಂದು ಕಟಿಂಗ್ ಸ್ಟಿಚಿಂಗ್ ವಿಡಿಯೋ ಕೂಡ ಮಾಡ್ತೀನಿ ಸ್ನೇಹಿತರೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಹೆಂಗಿದೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.